ಎಲ್ರಿಗೂ ನಮಸ್ಕಾರ. ನಾನು ಚಂದ್ರಬಾಯಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ಚೆನ್ನಾಗಿದ್ದೀನಿ. Vanithe Kannada ವಾಹಿನಿಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಈ ದಿನ ನಾನು ಮನೆಯಿಂದಲೇ ಕೆಲಸ ಮಾಡಿ ಹಣ ಸಂಪಾದಿಸುವ ಕಡಿಮೆ ಬಂಡವಾಳದ ಮತ್ತೊಂದು ಕೆಲಸದ ಬಗ್ಗೆ ಸಣ್ಣ ಮಾಹಿತಿಯ ಬುತ್ತಿನ ನಿಮಗಾಗಿ ಹೊತ್ತು ತಂದಿದ್ದೀನಿ. ಸ್ನೇಹಿತರೆ, ಮನೆಗಳಲ್ಲಿ ಸಾಮಾನ್ಯವಾಗಿ ಅರ್ಶಿನ ಕುಂಕುಮಕ್ಕೆ ಕೊಟ್ಟಿರುವಂತಹ ಬ್ಲೌಸ್ ಪೀಸ್ ಅಥವಾ ಇನ್ನಿತರ ಕಟ್ ಪೀಸ್ ಬಟ್ಟೆಗಳಿಂದ ಹೂವಿನ ಗುಚ್ಛ, ಹಾರಗಳು, ಇನ್ನಿತರ ಅಲಂಕಾರಿ ವಸ್ತುಗಳನ್ನು ಮಾಡಿ ಮಾರಾಟ ಮಾಡಬಹುದು. ಇದರ ಸಣ್ಣ ಸಂಗ್ರಹದ ಫೋಟೋಗಳು ಇಲ್ಲಿವೆ. ಹಾಗೂ ಇದನ್ನು ಹೇಗೆ ಮಾಡ್ತಾರೆ ಅನ್ನುವಂತಹ ಒಂದು ಸಣ್ಣ ವಿಡಿಯೋ ತುಣುಕನ್ನು ಸಹ ನಾನು ನಿಮಗೆ ತೋರಿಸ್ತಿದ್ದೀನಿ. ನಿಮಗೆ ಯಾವ ಶೇಪ್ನಲ್ಲಿ ಕಟ್ ಪೀಸ್ ಬೇಕೋ ಒಂದು ರಟ್ ಪೀಸ್ನಲ್ಲಿ ಕಟ್ ಮಾಡಿಕೊಂಡು ಅದನ್ನು ಬಟ್ಟೆ ಮೇಲಿಟ್ಟು ಅದೇ ಆಕಾರಕ್ಕೆ ಬಟ್ಟೆನ ಕಟ್ ಮಾಡಿಕೊಂಡು ನಂತರ ಅದನ್ನು ಸುತ್ತ ಹಚ್ಚಿರುವಂತಹ ಕ್ಯಾಂಡಲಿಗೆ ಹಿಡಿದ್ರೆ ಬಟ್ಟೆ ದಾರ ದಾರ ಬರದೇ ಇರೋ ಥರ ರೆಡಿಯಾಗುತ್ತೆ. ನಂತರ ಅದನ್ನು ನಾವು ಬೇಕಾದ ಪೂರ್ಣ ವಸ್ತುವನ್ನಾಗಿ ಮಾಡಬಹುದು. ಹೀಗೆ ಬಟ್ಟೆಯಿಂದ pouch, hand bag, carry bag, lunch bag ಇನ್ನಿತರ ವಸ್ತುಗಳನ್ನು ಮಾಡುವ ಒಂದು ಯೂಟ್ಯೂಬ್ ಚಾನೆಲ್ನ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತಿದ್ದೀನಿ. ನೂಲು ಅಂತ ಒಂದು ಚಾನೆಲ್ ಇದೆ. ಅವರು ನಿಮಗೆ ಈ ರೀತಿಯ ವಸ್ತುಗಳನ್ನು ಮಾಡುವ ಹಲವಾರು ವಿಡಿಯೋಗಳನ್ನು ಅವರ ಚಾನೆಲ್ನಲ್ಲಿ ಹೇಳ್ಕೊಟ್ಟಿದ್ದಾರೆ. ಸ್ಕ್ರೀನ್ನಲ್ಲೂ ಅವರ ಚಾನೆಲ್ ಹೆಸರು ಮತ್ತು ಚಾನೆಲ್ ಫೋಟೋ ಹಾಕಿದ್ದೀನಿ, ನೋಡಿ ಅದರ ಉಪಯೋಗವನ್ನು ನೀವು ಪಡೆದುಕೊಳ್ಬಹುದು. ಈಗ ಮತ್ತೊಂದು ವಿಚಾರ ಅಂದರೆ, ಸ್ಕ್ರೀನ್ನಲ್ಲಿ ಒಂದು ಮೊಬೈಲ್ ನಂಬರ್ ಹಾಕಿದ್ದೀನಿ. ಇವ್ರ ಹೆಸರು ದೀಪಾ ಅಂತ. ಇವರು ಬೇಸಿಕ್ ಬೇಬಿ ಕುಚ್ಚುಯಿಂದ ಹಿಡಿದು ಬೀಡ್ಸ್, ಕ್ರೋಶಾ ಡಿಸೈನ್ ಕುಚ್ಚುವರೆಗೂ ಎಲ್ಲ ಡಿಸೈನ್ ಸ್ಯಾರಿ ಕುಚ್ಚನ್ನು ಹಾಕಿ ಕೊಡ್ತಾರೆ. ನೀವು ದೂರ ಇರುವಂಥವರಾದರೆ ಸ್ಪೀಡ್ ಪೋಸ್ಟ್, ಪೋರ್ಟರ್ ಇನ್ನಿತರೆ ಸರ್ವಿಸ್ ಮೂಲಕ ನೀವು ಸೀರೆನ ಅಥವಾ ದುಪ್ಪಟ್ಟನ ಕಳಿಸ್ಕೊಟ್ರೆ ನಿಮ್ಮ ಸೀರೆನ ಸೇಫಾಗಿ ಹ್ಯಾಂಡಲ್ ಮಾಡಿ ಕುಚ್ಚು ಹಾಕಿ ವಾಪಸ್ ಕಳಿಸ್ತಾರೆ. ಸ್ನೇಹಿತರೆ, ನಾನು ಯಾವುದೇ ವಿಷಯವನ್ನು ಪ್ರಮೋಟ್ ಮಾಡುವ ಮುನ್ನ ಅವರು ಕೊಡುವ ವಸ್ತು ಅಥವಾ ಸೇವೆಯ ಬಗ್ಗೆ ಪೂರ್ಣ ಮಾಹಿತಿಯನ್ನು ಪಡೆದು ಅದು ಗುಣಮಟ್ಟದ್ದಾಗಿದ್ದರೆ ಮಾತ್ರ ನಿಮಗೆ ತಿಳಿಸ್ಕೊಡ್ತೀನಿ. ಆದುದರಿಂದ ನೀವು ನಿರಾತಂಕವಾಗಿ ನಾನು ಪ್ರಮೋಟ್ ಮಾಡುವ ವಸ್ತುಗಳನ್ನು ಅಥವಾ ಸೇವೆಗಳನ್ನು ಸಂಪರ್ಕಿಸಬಹುದು. ಈಗ ಇಂದಿನ ಕಿವಿಮಾತು. ತಾವು ಹೇಳೋದು ಮಾತ್ರ ಎಲ್ಲರೂ ಕೇಳಬೇಕು ಅನ್ನೋ ಬಯಕೆ ಇದ್ದು, ಇನ್ನೊಬ್ಬರು ಹೇಳೋದನ್ನು ಕೇಳುವಷ್ಟು ತಾಳ್ಮೆ ಇಲ್ಲದವರು ತಾನೇ ಪರಿಪೂರ್ಣ ಅನ್ನೋ ಮನಸ್ಥಿತಿಯಲ್ಲಿ ತೇಲಾಡುತ್ತಿರುವ ಮೂರ್ಖರು. ಧನ್ಯವಾದಗಳು. ರಾಧೇ ಕೃಷ್ಣ. ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.
ದುಡ್ಡು ತುಂಬಾ ಕೆಟ್ಟದ್ದು ಸರ್. ನಮ್ಮ ಶ್ರಮಕ್ಕೆ ತಕ್ಕಷ್ಟು ತಗೊಂಡ್ರೇನೆ ಆರೋಗ್ಯವಾಗಿರೋದು. ಸುಲಭವಾಗಿ ಸಿಗುತ್ತೆ ಅಂತ ಕೈ ಚಾಚಬಾರದು.
ಹಣ ಬೇಡ ಅನ್ನೋ ವ್ಯಕ್ತಿನ ಇವತ್ತೇಪ್ಪ ನಾನು ನೋಡ್ತಾ ಇರೋದು.
ಬೇಡ ಅನ್ನೋದಕ್ಕೆ ನಾನು ಕೋಟ್ಯಾಧೀಶರ ಅಲ್ಲ ಸರ್. ಅರ್ಹತೆ ಇಲ್ಲದೆ ಯಾವುದನ್ನು ಮುಟ್ಟಬಾರ್ದು ಅಂತ ನನ್ನ ಅಭಿಪ್ರಾಯ.